ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಜೆ ಆಗಿದೆ, ಇವಾಗ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗಿಂದ ವ್ಲಾಗ್ ಮಾಡಿ ಇಟ್ಕೊಂಡಿದ್ದೆ, ಆದರೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದಿಲ್ಲ, ಬೇಗ ಬೇಗನೆ ಎಲ್ಲರೂ ಸಹಿತ ವಿಡಿಯೋ ತೋರ್ತೀನಿ. ತುಂಬ ನಾಲ್ಕೈದು ನಿಮಿಷದ ಗಟ್ಟಲೆ ನಿಂತ್ಕೊಂಡು ಮಾತಾಡೋ ಟೈಮು ಸಹಿತ ನನಗಿಲ್ಲ. ಇವಾಗ ರಾಗಿ ಸರಿ ತಿನ್ನಿಸ್ಬೇಕು ನಮ್ಮ ಡೋರಿಗೆ, ಹಾಗಾಗಿ ನಾನು ಹೋಗಿ ರಾಗಿ ಸರಿ ಮಾಡ್ಕೊಂಬರ್ತೀನಿ. ಅಷ್ಟೊತ್ತಿಗೆ ನೀವು ಏನೇನು ವಿಡಿಯೋ ಇದೆ ಬೆಳಗ್ಗೆಯಿಂದ ಅದೆಲ್ಲ ನೋಡ್ಕೊಂಬನ್ನಿ. ಮತ್ತು ನಮ್ಮ ಡೋರನ್ನ ಇಂಜೆಕ್ಷನ್ಗೆ ಕರ್ಕೊಂಡೋಗಿದ್ದೀವಿ ಫ್ರೆಂಡ್ಸ್. ಇಂಜೆಕ್ಷನ್ ಕೊಡಿಸಿದ್ವಾ ಇಲ್ವಾ ಅಂತ ಹೋಗಿ ನೋಡ್ಕೊಂಬನ್ನಿ. ಅಲ್ಲಿ ಏನಾಯಿತು, ಹೆಂಗೆ, ಯಾವ ರೀತಿಯಾಗಿ, ಎಷ್ಟು ತಿಂಗ್ಳಿಗೆ ಇಂಜೆಕ್ಷನ್ ಕೊಡಿಸ್ಬೇಕು. ನಮ್ಮ ಪಾಪಗೆ ಇವಾಗ ಏಯ್ಟ್ ಮಂತ್ ಕಂಪ್ಲೀಟ್ ಆಗಿ ನೈನ್ ಮಂತಿಗೆ ಬಿದ್ದಿದೆ. ಕರೆಕ್ಟಾಗಿ ಯಾವಾಗ ಇಂಜೆಕ್ಷನ್ ಕೊಡಿಸ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಯಾರು ಸಹಿತ ಮಿಸ್ ಮಾಡೋದಕ್ಕೆ ಹೋಗ್ಬಿಡಿ. ಬೇಗ ಹೇಳ್ತೀನಿ ಫ್ರೆಂಡ್ಸ್. ಆ ಇಂಜೆಕ್ಷನ್ ಇತ್ತು ಅಂತ ನಾನು ಇವತ್ತು ಹೋಗಿದ್ದೀನಿ. ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ನಾವು ಯಾವಾಗಲೂ ಹೋಗೋದು. ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಎಲ್ಲ ಫೆಸಿಲಿಟೀಸ್ ಕೊಡ್ತಾರೆ ಅಂತಂದರೆ ನಾವು ಅಲ್ಲಿ ಹೋಗಿ ನಾವು ತೋರಿಸ್ಕೊಂಬರ್ಬೇಕಾಗುತ್ತೆ. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ನನ್ನ ಮನೆ ಹತ್ರ ಇದೆ. ನೀವು ಫ್ರೆಂಡ್ಸ್ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಒಬ್ರು ಸಿಸ್ಟರ್ದು ಹ್ಯಾಪಿ ಬರ್ತಡೇ ಅಂತೆ, ಸಾಟರ್ಡೆ ಇರೋದು. ಮುಂಚೆಲೇ ಹೇಳಿ ಅಡ್ವಾನ್ಸ್ ಹ್ಯಾಪಿ ಬರ್ತಡೇ ಹೇಳಿ ಸಿಸ್ಟರ್, ಪ್ಲೀಸ್ ದಯವಿಟ್ಟು ಮೆಸೇಜ್ ನೋಡಿದ ತಕ್ಷಣವೇ ವಿಡಿಯೋ ಮಾಡಿ ಹೇಳಿ ಅಂತ ಹೇಳಿದರು. ಹಾಗಾಗಿ ಪಾಪ ಅವ್ರಿಗೋಸ್ಕರ ಹೇಳೇ ಹೇಳ್ತೀನಿ ಫ್ರೆಂಡ್ಸ್. ನೀವು ತುಂಬ ಇಷ್ಟಪಟ್ಟು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಒಂಚೂರಾದರೂ ನನ್ನ ಕಡೆಯಿಂದ ಸ್ವಲ್ಪ ನಿಮಗೆ ಪ್ರೀತಿ ತೋರಿಸ್ಬೇಕಲ್ವಾ, ಹಾಗಾಗಿ ಇದ್ರ ಮೂಲಕ ನಾನು ಪ್ರೀತಿ ತೋರಿಸ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್? ಅವ್ರದ್ದು ನೇಮ್ ಬಂದ್ಬಿಟ್ಟು ದೀಪಿಕಾ ಅಂತ, ದೀಪಿಕಾ ದೀಪಿಕಾ ಅಂತ ಹಾಕೊಂಡಿದ್ದಾರೆ. ಹಾಯ್ ದೀಪಿಕಾ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Thanks ನೀವು ವಿಶ್ ಮಾಡಿ ಅಂತ ಹೇಳಿದ್ದಕ್ಕೆ ಮತ್ತೊಮ್ಮೆ ನಾನೇ thanks ಕೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ? Wish you happy birthday in advance ಅಂತಲೇ ಹೇಳ್ತೀನಿ. ಆ ದೇವರು ನಿಮಗೆ ಯಾವಾಗಲೂ ತುಂಬ ಸಂತೋಷವಾಗಿರಲಿ ಮತ್ತು ದೇವರು ನಿಮ್ಮನ್ನ ತುಂಬ ಚೆನ್ನಾಗಿ ಇಟ್ಟಿರಲಿ. ಗಾಡ್ ಬ್ಲೆಸ್ you. ನೀವೇನೇನು ಅನ್ಕೊಂಡಿದ್ದೀರಾ ಅದೆಲ್ಲ ನಿಮಗೆ ಸಿಗಲಿ ಅಂತ ಅನ್ಕೊಳ್ತೀನಿ. ಓಕೆನಾ? ನಾನು ಸಹಿತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ದೀಪಿಕಾ ಅವರೇ ಮತ್ತೊಮ್ಮೆ wish you happy birthday in advance ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಗಾಡ್ ಬ್ಲೆಸ್ you Deepika ಅವರೇ, wish you happy birthday in advance. Okay ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ತಡ ಮಾಡೋದು ಬೇಡ, ಬೇಗ ಬೇಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಡೋರಾ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬರೋಣ, ಇಂಜೆಕ್ಷನ್ ಕೊಡಿಸ್ಕೊಂಬರೋದಕ್ಕೆ ಅಂತ ಹೋಗ್ತಾ ಇದ್ವಿ. ಆವಾಗಲೇ ಹೇಳ್ದಂಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಬೇಕು. ಇವತ್ತು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ, ಆದರೆ ಸ್ವಲ್ಪ ಕಣ್ಣಿನ ಹತ್ರ ಎರಡು ಸೊಳ್ಳೆ ಕಚ್ಚಿದೆ, ಎರಡು ಹತ್ರ ಸೊಳ್ಳೆ ಕಚ್ಚಿದೆ, ಅದೊಂದೇ ಬೇಜಾರಾಗ್ತಾಯಿದೆ ಫ್ರೆಂಡ್ಸ್. ಅವಳಿಗೆ ಸ್ವಲ್ಪ ಕಚ್ಚಿದ್ರೆ ಸಾಕು, ಜಾಸ್ತಿ ದೊಡ್ಡದಾಗ್ಬಿಡುತ್ತೆ. ಅಲ್ಲಿಗೆ ನಾನು ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡ್ತೀನಿ, ಏನು ತೊಂದರೆ ಆಗೋದಿಲ್ಲ. ಆದರೆ ಅದು ನೋಡೋದಕ್ಕೆ ಆಗ್ತಾಯಿಲ್ಲ. ಅವಳಿಗೆ ಇವಾಗ ಖುಷಿ ಆಗ್ತಾ ಇದ್ದಾಳೆ, ಇಂಜೆಕ್ಷನ್ ಕೊಡಿಸ್ಕೊಂಬಂದಮೇಲೆ ಹೇಗಿರ್ತಾಳೆ ಏನೋ ಅಂತ ಭಯ ಆಗ್ತಾಯಿದೆ. ಬನ್ನಿ ಇನ್ನೂ ಚೆಕ್ ಮಾಡಿಸ್ಕೊಂಬರೋದಕ್ಕೆ ಹೋಗ್ತಾ ಇದ್ವಿ, ಇಂಜೆಕ್ಷನ್ ಇದೆಯಾ ಇಲ್ವಾ ಅಂತ. ಡೋರಾಗೆ ಇವಾಗ ಎಷ್ಟು ತಿಂಗಳು ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ವೀಡಿಯೋದಲ್ಲೆಲ್ಲ ನಾನು ಆಲ್ಮೋಸ್ಟ್ ಜಾಸ್ತಿ ಹೇಳಿದ್ದೀನಿ. ಏಯ್ಟ್ ಮಂತ್ ಕಂಪ್ಲೀಟಾಗಿ ನೈನ್ ಮಂತಿಗೆ ಬಿದ್ದಿದೆ, ಅಲ್ಲೇ ಎಂಟೂವರೆ ತಿಂಗಳು ಆಗ್ತಾ ಬರ್ತಾ ಇದೆ. ಇನ್ನು ನೆಕ್ಸ್ಟ್ ಮಾರ್ಚ್ ಫೈವ್ ಆದರೆ ನೈನ್ ಮಂತ್ ಕಂಪ್ಲೀಟಾಗಿ ಅವಳಿಗೆ ಟೆನ್ ಮಂತಿಗೆ ಬೀಳುತ್ತೆ ಅಂತ ಹೇಳಿದ್ದೀನಿ. ಆದರೂ ಪದೇ ಪದೇ ಕೇಳ್ತಾ ಇರ್ತೀವಿ. ವೀಡಿಯೋ ಫುಲ್ ನೋಡಿ, ಇಲ್ಲ ಡೈಲಿ ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ. ಕೆಲವಷ್ಟು ಜನ ಪಾಪ ನನ್ನ ವೀಡಿಯೋ ಡೈಲಿ ನೋಡ್ತಾ ಇರ್ತಾರೆ ಅಂಥವ್ರಿಗೆ ಪಾಪ ಏನು ಕೇಳೋದೇ ಇಲ್ಲ. ಅಂಥವ್ರು ನನ್ನ ಫಾ ಯಾವಾಗ ಡೈಲಿ ಫಾಲೋ ಮಾಡ್ತಿರ್ತಾರೆ ನೋಡಿ, ಅಂಥವ್ರು ತುಂಬ ಚೆನ್ನಾಗಿ ಅವರು ಎಲ್ಲ ತಿಳ್ಕೊತಾರೆ. ಹಾಗಾಗಿ ಡೈಲಿ ವಿಡಿಯೋಸ್ ನೋಡಿ. ನಾನು ಡೈಲಿ ಏನಾದ್ರು ಒಂದು ನಿಮಗೆ ಒಳ್ಳೆಯದನ್ನೇ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಸುಮ್ಮ ಸುಮ್ಮನೆ ಯಾವುದಕ್ಕೂ ವಿಡಿಯೋ ಮಾಡೋದಿಲ್ಲ, ಓಕೆನಾ? ಬನ್ನಿ ಇವಾಗ ಹಾಗೆ ರಂಗ ಕೆಳಗೆ ಹೋಗಿದ್ದಾನೆ. ಸ್ಕೂಟಿ ನಮ್ಮದಲ್ಲ ಫ್ರೆಂಡ್ಸ್, ಆ ಬೇರೆಯವ್ರದ್ದು. ರಂಗನ ಫ್ರೆಂಡೇ ಸ್ಕೂಟಿ ತೊಗೊಂಡು ಹೋಗೋಣ ಅಂತ. ನಮ್ಮದು ಊರಲ್ಲಿ ಬಿಟ್ಟಿದ್ದೀವಿ, ಊರಲ್ಲಿ ಓಡಾಡೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಊರಲ್ಲೇ ಬಿಟ್ಟಿದ್ದಾನೆ. ಇವಾಗ ನಾನು ಎಲ್ಲೇ ಏನಕ್ಕಾದ್ರು ಹೋಗಬೇಕು ಅಂತಂದರೆ ಬಸ್ಸಲ್ಲಿ ಹೋಗಬೇಕು, ಇಲ್ಲ ಅಂತಂದರೆ ಬೇರೆಯವ್ರದ್ದು ಬೈಕ್ ಇಸ್ಕೊಂಡು ಹೋಗಬೇಕು, ಹಂಗಾಗ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ದಿನ ನಾವು ಹಾಗೆ ಒಂದು ಸ್ವಲ್ಪ ಒಂದು ಸ್ಕೂಟಿನ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಇವಾಗ ನಮ್ಮ ಡೋರ ರೆಡಿ ಮಾಡಿಸ್ಕೊಂಡು ಹೋಗಿ ಅವಳಿಗೆ ಇವತ್ತು ತಲೆ ಸ್ನಾನ ಮಾಡಿಸಿದ್ದೀವಿ. ತಲೆ ಸ್ನಾನ ಅದೇ ಇಂಜೆಕ್ಷನ್ ಕೊಡ್ತೀವಲ್ವ, ಮತ್ತೆ ಸ್ನಾನ ಮಾಡಿಸೋದಕ್ಕಾಗೋದಿಲ್ಲ ಅಂತ ತಲೆ ಸ್ನಾನ ಒಟ್ಟಿಗೆ ಚೆನ್ನಾಗಿ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ರಂಗ ಕೆಳಗಿಡ್ತೀನಿ ಬಾರಮ್ಮ ಅಂತ ಹೇಳಿದ್ದೆ, ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ವಿಡಿಯೋ ತೆಕ್ಕೊಳ್ಳೋಣ ಅಂತ ವಿಡಿಯೋ ತೆಕ್ಕೊಳ್ತಾ ಇದ್ದೀನಿ. ಇದು ಜಸ್ಟ್ ಸಿಕ್ಸ್ಟಿ ರುಪೀಸ್ ಅಷ್ಟೇ ಫ್ರೆಂಡ್ಸ್. ಡೋರಾ ಡ್ರೆಸ್ ಬಂದ್ಬಿಟ್ಟು ಮೀಶೋದಲ್ಲಿ ಜಸ್ಟ್ ಸಿಕ್ಸ್ಟಿ ರುಪೀಸು. ಇವಾಗ ಬೇಸಿಗೆಗಾಲದಲ್ಲಂತೂ ಚು ತುಂಬ ಚೆನ್ನಾಗಿ ಮಕ್ಕಳಿಗೆ ಜಾಸ್ತಿ ಈ ಥರದ್ದು ಸಾಫ್ಟ್ನೆಸ್ ಬಟ್ಟೆ ಎಲ್ಲ ಹಾಕಬೇಕಾಗುತ್ತೆ. ನೀವು ಬೇಕು ಅಂತಂದರೆ ಬೈ ಮಾಡ್ಬೋದು, ಆಯಿತಾ? ಕೋಡೇನು ಕೇಳೋದಕ್ಕೆ ಹೋಗ್ಬಿಡಿ, ಹಳೆ ಮೊಬೈಲ್ ಇತ್ತು ಅಲ್ವಾ, ಒಡೆದೋಗಿದೆ ಅದು. ಇವಾಗ ನಾನು ಹೊಸದಾಗಿ ನಾನು ಲಾಗಿನ್ ಮಾಡ್ಕೊಂಡಿರೋದು ಮೀಶೋನ. ನೀವು ಸರ್ಚ್ ಮಾಡಿ ಆಯಿತಾ, ಸರ್ಚ್ ಮಾಡಿದ್ರೆ ಸಿಗುತ್ತೆ. ಇಲ್ಲಿ ನಮ್ಮ ಯಶುನು ಕರ್ಕೊಂಡು ಹೋಗೋಣ ಅಂತ ಯಶುನು ನೋಡಿ ಚಪ್ಪಲಿ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ, ಕರ್ಕೊಂಡು ಹೋಗಮ್ಮ ಅಂತ. ನಾವು ಬೇಡ ಅಂತ ಅವಳು ಬಂದೇ ಬರ್ತಾಳೆ ಫ್ರೆಂಡ್ಸ್. ಆ ಫೈನಲಾಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಅವರು ಎಲ್ರಿಗೂ ಸಹಿತ ಲೈನಲ್ಲಿ ನಿಂತ್ಕೊಂಡು ಕೊಡಬೇಕಲ್ವ ಇಂಜೆಕ್ಷನ್. ತುಂಬ ಜನ ಜಿಗಣಿ ಆ ಕಡೆ ಈ ಕಡೆ ಎಲ್ಲೆಲ್ಲಿಂದಲೂ ಬರ್ತಾ ಇರ್ತಾರೆ, ಬೇರೆ ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ, ಅಷ್ಟಾಗಿ ಗೊತ್ತಿಲ್ಲ. ಚೆನ್ನಾಗಿ ನೋಡ್ತಾರೆ. ಒಂಥರ ದೊಡ್ಡ ಗೌರ್ಮೆಂಟ್ ಹಾಸ್ಪಿಟಲ್ಲು, ಪಕ್ಕದಲ್ಲಿ ಹೊಸದಾಗಿ ಇನ್ನೂ ದೊಡ್ಡದಾಗಿ ಕಟ್ಟಿದ್ದಾರೆ. ಮನೆಗೆ ಬಂದಿದ್ದಾಯಿತು ಫ್ರೆಂಡ್ಸ್. ಅಲ್ಲಿ ವಿಡಿಯೋನೇ ತೆಕ್ಕೊಳ್ಳೋದಕ್ಕಾಗಲಿಲ್ಲ, ಏನು ಎತ್ತ ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ನಾವು ಹೋದ್ವಾ ಇಂಜೆಕ್ಷನ್ ಕೊಡ್ತಾರೆ ಅಂತ ತಾಯಿ ಕಾರ್ಡೆಲ್ಲ ತಾಂಡಿ ಹೋದ್ವಿ. ಅದರಲ್ಲಿ ತಾಯಿ ಕಾರ್ಡ್ ನೋಡ್ಬಿಟ್ಟು ಫೈವ್ ಮಂತಿಂದ ಇಂಜೆಕ್ಷನ್ ಆಗಿದೆ, ನೈನ್ ಮಂತಿಗೆ ಇಂಜೆಕ್ಷನ್ ಕೊಡಬೇಕು. ಇವಾಗ ಕೊಡೋದಿಲ್ಲ, ಮಾರ್ಚ್ ಎರಡನೇ ತಾರೀಕು ಇಲ್ಲ ಐದನೇ ತಾರೀಕು ಬನ್ನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ನಮ್ಮಮ್ಮ ಸ್ವಲ್ಪ ಮಿಕ್ಸಿ ಸೌಂಡ್ ಮಾಡ್ತಾ ಇದ್ದಾರೆ, ಬೆಳಗ್ಗೆ ರೆಕಾರ್ಡ್ ಮಾಡ್ತಿರೋದ್ರಿಂದ. ನಮ್ಮಮ್ಮ ತಿಂಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದೇ ಫ್ರೆಂಡ್ಸ್, ಇಂಜೆಕ್ಷನ್ನು ಕೊಡೋದಿಲ್ಲ, ನೈನ್ ಮಂತ್ ಕಂಪ್ಲೀಟ್ ಆಗಬೇಕಂತೆ, ಒಂಬತ್ತು ತಿಂಗಳು ತುಂಬ ಆದಮೇಲೆ ಹೋಗಬೇಕಂತೆ. ನೀವೇನಾದ್ರು ಹೋಗಬೇಕು ಅಂತಂದರೆ ಇವಾಗಲೇ ಹೋಗೋದಕ್ಕೆ ಹೋಗ್ಬಿಡಿ. ಅಕಸ್ಮಾತ್ ಹೋಗಿ ಚೆಕ್ ಚೆಕ್ ಮಾಡಿಸ್ಕೊಂಡು ಬರ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಅದಕ್ಕೂ ಒಬ್ಬೊಬ್ಬರು ಕಮೆಂಟ್ ಮೂಲಕ ಹೇಳೋದಕ್ಕೆ ಹೋಗ್ಬಿಡಿ, ನೀನೇನು ಡಾಕ್ಟ್ರಾ, ಇವಾಗ ಇಂಜೆಕ್ಷನ್ ಕೊಡಿಸಿ ಅವಾಗ ಇಂಜೆಕ್ಷನ್ ಕೊಡಿಸಿ ಅಂತ ಹೇಳ್ತಾ ಇದೀಯ ಅಂತ. ನಮ್ಮ ಮಗುಗೆ ಹಾಗೆ ಹೇಳಿರೋದು. ಇನ್ನೊಬ್ಬರು ಹಾಗೆ ಹತ್ತನೇ ತಾರೀಕು ಅವ್ರದ್ದು ಜೂನ್ ಟೆನ್ನಿಗೆ ಡಿಲಿವರಿ ಆಗಿದ್ದು, ಮಗು ಟೆನ್ ಮಂತಿನ ಬೇಬಿ ಕರ್ಕೊಂಬಂದಿದ್ರು, ಅದೇ ನೈನ್ ಮಂತಿನ ಬೇಬಿ ಕರ್ಕೊಂಬಂದಿದ್ರು. ನಮ್ಮ ಪಾಪುಗಿನ್ನ ಒಂದು ಫೈವ್ ಡೇಸ್ ದೊಡ್ಡದಷ್ಟೇ, ಆದರೂ ಅದಕ್ಕೂ ಇಂಜೆಕ್ಷನ್ ಕೊಟ್ಟಿಲ್ಲ. ನಮ್ಮ ಡೋರಾಗೆ ಇಂಜೆಕ್ಷನ್ ಕೊಟ್ಟಿಲ್ಲ, ಅದಕ್ಕೂ ಇಂಜೆಕ್ಷನ್ ಕೊಡೋದಿಲ್ವಂತೆ. ಅದಕ್ಕೆ ಒಂದು ಮಾರ್ಚ್ ಮೇಲೆ ಬನ್ನಿ ಅಂತ ಹೇಳಿರಲ್ವ, ಹೋಗ ಹೋಗಲಿ ಬಿಡು ಅಂತ ವಾಪಸ್ ಬಂದ್ವಿ ಫ್ರೆಂಡ್ಸ್. ಆ ಸದ್ಯ ಇಂಜೆಕ್ಷನ್ ತಪ್ಪಿತು. ನನಗೆ ಇಂಜೆಕ್ಷನ್ ಕೊಡಲ್ಲ ಅಂದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಹೆಂಗೋ ಬಚಾವಾದೆ. ನಮ್ಮ ಯಶ ಡೋರಾಗೆ ಇಂಜೆಕ್ಷನ್ ಕೊಡಿಸೋ ಹಾಗಿಲ್ಲ, ತುಂಬ ನೋವಾಗ್ತಾಯಿತ್ತು. ಎಷ್ಟು ನೋವು ಪಡೋಳು ಏನೋ ಅಂತ ಭಯ ಆಗ್ತಾಯಿತ್ತು. ಹೋಗ್ಬೇಕಾದ್ರೆ ಇಬ್ರಿಗೂ ಭಯ ಆಗ್ತಾಯಿತ್ತು ರಂಗುಗೆ ನನಗೆ, ಹೆಂಗೆ ಇವತ್ತು ಮ್ಯಾನೇಜ್ ಮಾಡೋದು ಏನೋ ಅಂತ. ಇಂಜೆಕ್ಷನ್ ಕೊಟ್ಟಿಲ್ಲ, ಯಾವಾಗಿದ್ರೂ ಇಂಜೆಕ್ಷನ್ ಕೊಡಲೇಬೇಕಾಗುತ್ತೆ ಕಂಪಲ್ಸರಿಯಾಗಿ. ನೀವೇನಾದ್ರು ಇಂಜೆಕ್ಷನ್ ಕೊಡಿಸ್ತಿದ್ದೀರಾ ಅಂತ ಅಂದರೆ ಕೊಡಿಸ್ಲೇಬೇಕಾಗುತ್ತೆ ಫ್ರೆಂಡ್ಸ್. ಒಬ್ಬೊಬ್ರು ಮರ್ತ್ಕೊಂಡ್ಬಿಡ್ತಾರೆ, ಡೇಟಿಂಗ್ಸೇ ಮರ್ತ್ಕೊಂಡ್ಬಿಟ್ಟು ಅಲ್ಲಿ ಇಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರೋಕ್ಕೆ ಹೋಗ್ಬೇಡಿ. ಆದಷ್ಟು ಮಕ್ಕಳಿಗೆ ಈ ಟೈಮಲ್ಲೇ ಯಾವಾಗ ಯಾವಾಗ ಇಂಜೆಕ್ಷನ್ ಕೊಡಬೇಕು ಅದೆಲ್ಲ ಬರೆದಿಟ್ಕೊಳ್ಳಿ. ಇಲ್ಲ ಅಂತಂದರೆ ತಾಯಿ ಕಾರ್ಡಲ್ಲೇ ಬರೆದಿಟ್ಟಿರ್ತಾರೆ, ಅದನ್ನು ಓಪನ್ ಮಾಡಿ ಅವಾಗವಾಗ ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಮಕ್ಕಳಿಗೆ ಇವಾಗ ಇಂಪಾರ್ಟೆಂಟ್ ಅಲ್ವಾ, ಇಲ್ಲ ಅಂತಂದರೆ ಮಕ್ಕಳು ಹ್ಯಾಂಡಿಕ್ಯಾಫ್ಟ್ ಆಗೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ನಮ್ಮೂರಲ್ಲಿ ಹಾಗೆ ಆಗಿದ್ದು, ಇಬ್ಬರು ಸಹಿತ ಇಪ್ಪತ್ತೈದು ಇಪ್ಪತ್ತು ವಯಸ್ಸಿಗೆ ಸತ್ತೋಗ್ಬಿಟ್ರು. ತುಂಬ ಹ್ಯಾಂಡಿಕ್ಯಾಫ್ಟ್ ಆಗಿದ್ದಾರೆ, ಅವ್ರಿಗೆ ಇಂಜೆಕ್ಷನ್ ಕೊಡ್ತಿರ್ಲಿಲ್ವಂತೆ. ಹಾಗಾಗಿ ದಯವಿಟ್ಟು ಈ ಒಂದು ಕೆಲಸನ ಮಾಡೋದಕ್ಕೆ ಹೋಗ್ಬಿಡಿ, ನಮ್ಮ ಮಕ್ಕಳನ್ನ ನಾವೇ ಹಾಳು ಮಾಡ್ದಂಗಾಗುತ್ತೆ. ಇವಾಗಲೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಸ್ವಲ್ಪ ನೋಡಿ ಯಾವಾಗ ಅಂತ ತಿಳ್ಕೊಳ್ಳಿ. ಇಲ್ಲ ಅಂತಂದರೆ ಯಾವಾಗ ಅಂತ ಅಲ್ಲಿ ಮೇಡಮವ್ರನ್ನ ಕೇಳ್ಕೊಂಬಂದರೆ ಆಗುತ್ತೆ ಅಲ್ವಾ. ಆ ಟೈಮಿಗೆ ಗ್ಯಾಪ್ನ ಇಟ್ಕೊಂಡು ಇಂಜೆಕ್ಷನ್ ಕೊಡ್ಸೋದಕ್ಕೆ ಹೋಗಿ ಆಯಿತಾ. ಇಲ್ಲ ಅಂತಂದರೆ ಫೋನ್ ನಂಬರ್ ಇಟ್ಕೊಳ್ಳಿ ಅವ್ರದ್ದು, ಯಾವ ಟೈಮಿಗೆ ಕೊಡಿಸ್ಬೇಕು ಏನು ಎತ್ತ ಅಂತ ಫುಲ್ ಇನ್ಫಾರ್ಮೇಷನ್ ತಿಳ್ಕೊಂಡು ಹೋಗಬೇಕಾಗುತ್ತೆ. ಅಯ್ಯೋ ಅವಾಗ ಕೊಡ್ಸೋಣ ಬಿಡು ಇವಾಗ ಕೊಡ್ಸೋಣ ಬಿಡು ಅಂದರೆ ಆಗೋದಿಲ್ಲ. ಕರೆಕ್ಟು ಮಂತಿಗೆ ಅವರು ಯಾವಾಗ ಹೇಳ್ತಾರೆ ನೋಡಿ ಆವಾಗಲೇ ಕೊಡಿಸ್ಬೇಕಾಗುತ್ತೆ, ಓಕೆನಾ. ಇದ್ರ ಬಗ್ಗೆ ಸ್ವಲ್ಪ ಮಕ್ಕಳಲ್ಲಿ ಕಾಳಜಿ ವಹಿಸಿ ಸ್ವಲ್ಪನ ಇಂಜೆಕ್ಷನ್ ಕೊಡಿಸಿ ಅಂತ ಕೇಳ್ಕೊತೀನಿ, ಓಕೆ. ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಬನ್ನಿ. ಸ್ವಲ್ಪ ಇವತ್ತು ಶನೇಶ್ವರ ಜಯಂತಿ ಇರೋದ್ರಿಂದ ನಾವು ಶಿವರಾತ್ರಿ ಹಬ್ಬಕ್ಕೆ ಏನೂ ಹಬ್ಬದ ಊಟ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಶನೇಶ್ವರ ಜಯಂತಿ ಅಲ್ವಾ, ಎಲ್ಲ ಮಾಡ್ಕೊಂಬಿಡೋಣ ಅಂತ ಪೂಜೆ ಎಲ್ಲ ಆಯಿತು. ನಾನು ಪ್ರಸಾದಕ್ಕೆ ಹೆಸರುಬೇಳೆ ಪಾಯಸ ಮಾಡಿದೆ. ಇವಾಗ ಬನ್ನಿ ಎಲ್ಲ ಅಡುಗೆನೂ ಶುರು ಮಾಡ್ಕೊಂಬಿಡೋಣ. ಇದು ಕೋಸಂಬರಿಗೆ, ಇದು ಸಾಂಬಾರಿಗೆ. ಹಸಿ ಬಟಾಣಿ ನಲ್ವತ್ತು ರೂಪಾಯಿ ಕೆ ಜಿ ಅಂತೆ. ನಮ್ಮ ಮನೇಲೆ ನಮ್ಮನೆ ಹತ್ರನೇ ಆಟೋದಲ್ಲಿ ಬಂದಿದ್ರು. ಏನೇ ತರಕಾರಿ ತಗೊಂಡ್ರು ಇಪ್ಪತ್ತು ರೂಪಾಯಿ ಕೆ ಜಿ ಅಂತೆ ಫ್ರೆಂಡ್ಸ್. ಹಸಿ ಬಟಾಣಿ ಮಾತ್ರ ನಲ್ವತ್ತು ರೂಪಾಯಿ ಕೆ ಜಿ ಅಂತೆ. ಆವಾಗಲೇ ಹಸಿ ಬಟಾಣಿ ಸುಳಿತಿದ್ದೆ ಅಲ್ವಾ, ಅದು ಇವಾಗಲೇ ಸುಳಿದು ಬೀಜ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಬೀಜ ನೋಡಿ ಎಷ್ಟು ದಪ್ಪದಾಗಿದೆ ಅಂತ. ಅಮ್ಮ ಕೋಸಂಬರಿಗೆಲ್ಲ ಹೆಚ್ಚಿಟ್ಕೊಟ್ಟಿದ್ದಾರೆ. ಇವಾಗ ನಾನು ಎಲ್ಲ ಅಡುಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆ ಅಡುಗೆ ಎಲ್ಲ ನಾನೇ ವಹಿಸ್ಕೊಂಡ್ಬಿಟ್ಟಿದ್ದೀನಿ. ಪಾಪ ನಮ್ಮ ಅಮ್ಮಗೆ ಕಾಲು ಆನೆಕಲ್ಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಕಾಲು ಉಳುಕಿಸ್ಕೊಂಡ್ಬಿಟ್ಟು ಕಾಲು ಉಳುಕ್ದಂಗಾಗಿ ಕಾಲು ಫುಲ್ಲು ಊದ್ಕೊಂಡ್ಬಿಟ್ಟಿದೆ. ಹಾಗಾಗಿ ಎಲ್ಲ ನಾನೇ ಅಡುಗೆ ಮಾಡೋಣ ಅಂತ ರಂಗನೂ ಹೆಲ್ಪ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನು ಪೂಜೆ ಎಲ್ಲ ಮಾಡ್ದೆಲ್ಲ, ತುಂಬ ಸುಸ್ತಾಗ್ತಾಯಿತ್ತು, ಹೊಟ್ಟೆ ಹಸಿತಾಯಿತ್ತು, ಕೈ ಕಾಲೆಲ್ಲ ಶೇಕ್ ಆಗೋ ಟೈಮಿಗೆ ಅಷ್ಟು ಹೊಟ್ಟೆ ಹಸಿತಾಯಿತ್ತು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಪ್ರಸಾದನ ತಿನ್ಕೊಬಿಡೋಣ ಅಂತ ಹೆಸರುಬೇಳೆ ಪಾಯಸ ತಿಂತಾಯಿದ್ದೀನಿ. ಅದು ಬೇರೆ ನನ್ನ ಮಗಳಿಗೆ ಇವತ್ತೇ ಅಷ್ಟೊಂದು ಅಡುಗೆ ಮಾಡ್ತೀನಿ. ಅಮ್ಮ ಕ್ಯಾರೆಟು ಒಂದು ಕೆ ಜಿ ತೊಗೊಂಬಂದಿದ್ದೀವಿ, ನಲ್ವತ್ತು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಅಂತೆ ಕ್ಯಾರೆಟು. ಅದೇ ತರಕಾರಿ ಅಂಗಡಿಗೆ ಹೋಗಿದ್ರೆ ಜಾಸ್ತಿ ಆಗ್ತಾಯಿತ್ತು ಫ್ರೆಂಡ್ಸ್. ತುಂಬ ಫ್ರೆಶ್ ಆಗಿದೆ, ಮುರಿದಿದ ತಕ್ಷಣ ಎಳೆದು ಎಷ್ಟು ಮುರಿದೋಗುತ್ತೆ ಗೊತ್ತಾ. ಅದಕ್ಕೆ ಅವಳಿಗೆ ಕ್ಯಾರೆಟ್ ಹಲ್ವ ಬೇಕಂತ ಎಲ್ಲ ಮಾಡ್ಕೊಂಬಿಡೋಣ ಬನ್ನಿ. ಕ್ಯಾರೆಟ್ ಹಲ್ವ ಮತ್ತು ಸ್ವಲ್ಪ ಕೋಸಂಬರಿ ಎಲ್ಲ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಕಡೆ ಸಾಂಬಾರು ಅನ್ನ ಮಾಡಿಬಿಟ್ರೆ ಅದು ಫುಲ್ಲು ದೊಡ್ಡ ಕೆಲಸನೇ ಮುಗ್ದಂಗೆ ಆಗುತ್ತೆ. ಆಮೇಲೆ ನಿಧಾನಕ್ಕೆ ಬಜ್ಜಿ ಹಿಟ್ಟು ಕಲಿಸ್ಕೊಬೋದು, ಬಜ್ಜಿ ರಂಗ ಮಾಡಿಕೊಡ್ತಾನೆ. ಆಮೇಲೆ ಕೋಸಂಬರಿಗೆ ಕಲಿಸ್ಕೊಬೋದು. ಲಾಸ್ಟಿಗೆ ಸ್ವಲ್ಪ ನಮ್ಮ ಯಶಿಕಾಗೆ ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡ್ಕೊಡೋಣ ಅಂತ ಇವಾಗೆಲ್ಲ ಸ್ಟಾರ್ಟಿಂಗ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ರೆಸಿಪಿ ಏನೂ ತೋರಿಸೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನಾನು ಬೇಕು ಅಂತಂದರೆ ಕ್ಯಾರೆಟ್ ಹಲ್ವ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಫುಲ್ಲು ಡೀಟೇಲಾಗಿ ಮುಂದೆ ನೋಡ್ತಾ ಹೋಗಿ ತಿಳಿಸ್ಕೊಡ್ತೀನಿ ರೆಸಿಪಿ ಯಾವ ರೀತಿಯಾಗಿ ಮಾಡೋದು ಅಂತ. ನನ್ನ ಸ್ಟೈಲಲ್ಲಿ ಬೇರೆ ಥರನೂ ಮಾಡ್ಬೋದು, ಒಂದು ಎರಡು ಮೂರು ಥರ ಮಾಡ್ಬೋದು. ನನ್ನ ಸ್ಟೈಲಲ್ಲಿ ನಾನು ಮಾಡ್ತಾ ಹೋಗ್ತೀನಿ. ಇದು ಯಾವಾಗಿಂದ ಮಾಡ್ತಿದ್ದೀನಿ ಅಂತಂದರೆ ನಾನು ಪ್ರೆಗ್ನೆಂಟಲ್ಲಿದ್ದೆ. ಮಗು ಚೆನ್ನಾಗಾಗಬೇಕು ಅಂತಂದರೆ ಸ್ವಲ್ಪ ಕ್ಯಾರೆಟು ಬೀಟ್ರೂಟ್ ಎಲ್ಲ ಚೆನ್ನಾಗಿ ತಿನ್ನಿ ಅಂತ ಹೇಳಿದರು. ಆವಾಗ ನನ್ನ ಸ್ಟೈಲಲ್ಲೇ ನಾನು ವಾರಕ್ಕೆ ಎರಡು ಸರಿ ತಿಂತಾಯಿದ್ದೆ. ತುಂಬ ಚೆನ್ನಾಗಿ ಹೆಲ್ದಿಯಾಗಿರ್ತೀವಿ ಮತ್ತು ವೆಯ್ಟ್ ಗೇನು ಆಗ್ತಾಯಿದೆ. ಸ್ಕಿನ್ನು, ಮಕ್ಕಳು ಸ್ಕಿನ್ನು ಪ್ರೆಗ್ನೆನ್ಸಿ ಇದ್ದಾಗಲೇ ತರಕಾರಿ ಎಲ್ಲ ಚೆನ್ನಾಗಿ ತಿಂತಾ ಬಂದರೆ ಮಕ್ಕಳು ಸ್ಕಿನ್ನು ಸಹಿತ ಯಾವುದೇ ರೀತಿಯಾಗಿ ಅಲರ್ಜಿ ಬರೋದಿಲ್ಲ, ತುಂಬ ಹೆಲ್ದಿಯಾಗಿ ಗ್ಲೋನೆಸ್ಸಾಗಿ ಇರುತ್ತೆ. ನಾನು ಇಲ್ಲಿ ಕ ಬಟಾಣಿ, ಹಸಿ ಬಟಾಣಿ ಕಾಳು ಸಾಂಬಾರು ಮಾಡೋದಕ್ಕೆ ಆಲೂಗೆಡ್ಡೆ, ಕ್ಯಾರೆಟು, ಈರುಳ್ಳಿ, ಟೊಮೆಟೊ ಹಣ್ಣು ಎಲ್ಲ ಕಟ್ ಮಾಡಿಕೊಟ್ಟಿದ್ರು. ಅದನ್ನೇ ಮಸಾಲೆ ಎಲ್ಲ ಮಸಾಲೆ ರುಬ್ಬಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರಾಹ್ಮಣರು ಸ್ಟೈಲಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಆ ಸ್ಟೈಲಲ್ಲೇ ಅಷ್ಟು ಚೆನ್ನಾಗಿ ಬರಲಿಲ್ಲ, ನಿಜ ಯಾಕೆ ಹೇಳಬೇಕು. ಸ್ವಲ್ಪ ಪರವಾಗಿಲ್ಲ, ಆಚೆ ಈಚೆ ಆಯ್ತಾಯಿತು, ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ಟೇಸ್ಟಿಗೆ ಮನೇಲಿ ಯಾವ ರೀತಿಯಾಗಿ ಮಾಡ್ತೀವೋ ಅದೇ ಥರ ಬಂತಿತ್ತು. ಆದರೆ ಸ್ವಲ್ಪ ಬ್ರಾಹ್ಮಣರ ಸ್ಟೈಲಲ್ಲಿ ಸ್ವಲ್ಪ ಟೇಸ್ಟಿಯಾಗೂ ಸಹಿತ ಇತ್ತು ಅಂತಲೇ ಹೇಳ್ಬೋದು. ಬೇಗ ಬೇಗ ಒಗ್ಗರಣೆ ಮಾಡ್ಕೊಂಡು ನೋಡಿ ಹಸಿ ಬಟಾಣಿ ತೋಡ್ತಾ ಇದ್ದೀನಲ್ವ. ರೆಸಿಪಿ ಬೇಕು ಅಂದರೆ ಪ್ಲೀಸ್ ಆದಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿ, ನಾನು ರೆಸಿಪೀಸ್ನು ತೋರಿಸ್ತಾ ಹೋಗ್ತೀನಿ. ರೆಸಿಪೀಸ್ ಒಬ್ಬೊಬ್ಬರು ನೋಡೋದಿಲ್ಲ ಅಂತ ತೋರಿಸೋದಿಲ್ಲ. ಓಕೆ, ಇನ್ನು ಮುಂದೆ ಎಲ್ಲನೂ ಸಹಿತ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗ್ತೀನಿ. ಇನ್ನೂ ಏನೇನೋ ಹೆಚ್ಚಬೇಕು ಫ್ರೆಂಡ್ಸ್. ಇನ್ನೂ ನಾನು ಬೋಂಡಕ್ಕೆಲ್ಲ ಕಲಸೋಣ ಅಂತ ಇದು ಈರುಳ್ಳಿ ಸಾಲೋದಿಲ್ಲ, ಇನ್ನೊಂದು ಸ್ವಲ್ಪ ಹೆಚ್ಚಿಕೊಡಮ್ಮ ಅಂತ ಅಮ್ಮಂಗೆ ಹೇಳಿದ್ದೀನಿ. ಇನ್ನೊಂದು ಸ್ವಲ್ಪ ಹೆಚ್ಚಿಕೊಡ್ತಾ ಇದ್ದಾರೆ. ತರಕಾರಿ ಏನೇನು ಹಾಕಿದ್ದೀನಿ ಅಂತ ತೋರ್ತೀನಿ ಫ್ರೆಂಡ್ಸ್. ಹಸಿ ಬಟಾಣಿ, ಆಲೂಗೆಡ್ಡೆ, ಕ್ಯಾರೆಟು, ಸ್ವಲ್ಪ ಟೊಮೆಟೊ ಹಣ್ಣು, ಸ್ವಲ್ಪ ಈರುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಒಗ್ಗರಣೆ ಹಾಕಿ ಸಾಂಬಾರಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ, ಚಕ್ಕೆ, ಕಾಳುಮೆಣಸು, ಟೊಮೆಟೊ ಹಣ್ಣು, ಈರುಳ್ಳಿ, ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕಿ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಒಟ್ಟಿಗೆ ಹಾಕಿ ಮಸಾಲೆನ ರುಬ್ಬಿಟ್ಕೊಂಡು ಆ ಮಸಾಲೆನ ಇಲ್ಲಿ ಫ್ರೈ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ನೀವು ಯಾವುದೇ ಸಾಂಬಾರು ಮಾಡಿ ಮಸಾಲೆನ ಆದಷ್ಟು ಫ್ರೈ ಮಾಡ್ಕೊಳ್ಳಿ. ಒಂದು ಒಂದು ಅರ್ಧ ನಿಮಿಷನಾದರೂ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಆನಿಯನ್ ಬೋಂಡ ಮಾಡೋಣ ಅಂತ ಮಾ ಹಿಟ್ಟೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಪಕ್ಕದ ಮನೆಗೆಲ್ಲ ಕೊಡಬೇಕು ಅಲ್ವ, ಹಬ್ಬ ಮಾಡ್ತೀವಿ ಅಂತಂದರೆ ಒಂದು ಎರಡು ಮನೆಗೆ ಕೊಡ್ತೀವಿ ನಾವು. ಹಾಗೆ ಒಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೆ ಆನಿಯನ್ ಬೋಂಡ ಮಾಡೋಣ ಅಂತ ಎಲ್ಲ ಹಿಟ್ಟನ್ನು ಕಲಿಸ್ಕೊಂಡು ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಂಗುಗೆ ನೈಸ್ ಮಾಡಿ ಪ್ಲೀಸ್, ದಯವಿಟ್ಟು ಜಾಸ್ತಿ ಕೆಲಸ ಮಾಡಿದ್ದೀನಲ್ವ, ಬೋಂಡ ಒಂದು ಫ್ರೈ ಮಾಡಿಕೊಡು ಅಂತ ಹೇಳಿದ್ದೀನಿ. ಸರಿ ಆಯ್ತು ಬಿಡಮ್ಮ, ಬೋಂಡ ಫ್ರೈ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಬನ್ನಿ ಇವಾಗ ಸ್ವಲ್ಪ ಬೋಂಡ ಹಿಟ್ಟು ಕಲಸಿ ಮತ್ತು ಕೋಸಂಬರಿಗೂ ಸಹಿತ ಎಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆ ತೆಳುವಾಗಿ ಕಲಿಸ್ಕೊಂಬಿಟ್ರೆ ಆಯಿಲ್ ತುಂಬ ಜಾಸ್ತಿ ಆಗಿಬಿಡುತ್ತೆ, ಕುಡ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ನಾನು ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಬಿಡಬೇಕು ಅಲ್ವಾ, ಈರುಳ್ಳಿ ಎಲ್ಲ ಕಲಸಿರೋದ್ರಿಂದ ತುಂಬ ತೆಳುವಾಗ್ಬಿಡುತ್ತೆ ಅದು ಈರುಳ್ಳಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ತೆಳುವಾಗುತ್ತೆ ಅಂತ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಇಟ್ಟಿದ್ದೆ. ಮತ್ತು ಇವಾಗ ಎಣ್ಣೆ ಕಾಯೋದಕ್ಕೆ ಇಕ್ಕಡೆ ರಂಗನ್ನ ಬಿಟ್ಟಿದ್ದೀನಿ ಬೋಂಡ ಮಾಡು ಅಂತ. ಕೋಸಂಬರಿ ಮಾಡ್ತಾಯಿದ್ದೀನಿ. ಕೋಸಂಬರಿ ಕ್ಯಾರೆಟ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದೀನಿ. ಆಮೇಲೆ ತೋರಿಸ್ತೀನಿ ಕೋಸಂಬರಿ ಎಲ್ಲ. ಇವಾಗ ಸ್ವಲ್ಪ ನಮ್ಮ ಮಗಳಿಗೆ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಕ್ಯಾರೆಟೆಲ್ಲ ತುರಿದಿಟ್ಕೊಂಡಿದ್ದೀನಿ. ಕ್ಯಾರೆಟನ್ನು ಒಂದು ಕಾಲು ಕೆ ಜಿಗಿಂತ ಮೇಲೆ ತೊಗೊಂಡಿದ್ದೀನಿ. ಒಂದು ಒಂದು ಮುನ್ನೂರು ಗ್ರಾಮಷ್ಟು ಕ್ಯಾರೆಟ್ ತೊಗೊಂಡು ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ, ಆಯಿತಾ. ನೀವು ಒಂದು ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಳ್ಳಿ, ಒಂದು ಕೆ ಜಿ ಕ್ಯಾರೆಟ್ ತೊಗೊಳ್ಳಿ, ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಸ್ವಲ್ಪ ಕ್ಯಾರೆಟ್ ಮುಳುಗೋವಷ್ಟು, ಏನು ಕ್ಯಾರೆಟ್ ತುರಿ ತೊಗೊಂಡಿದ್ವಲ್ವ ಅದು ಮುಳುಗೋವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಮೂರು ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ಉರಿ ಕೊಡಬೇಡಿ, ನೋಡಿ ಎಷ್ಟು ಕಡಿಮೆ ಉರಿ ಕೊಟ್ಟಿದ್ದೀನಿ ಅಷ್ಟು ಕಡಿಮೆ ಉರಿ ಕೊಟ್ಕೊಂಡು ನೀರು ಹಾಕಿ ಅಷ್ಟೇ, ಜಾಸ್ತಿ ಇನ್ನೇನು ಬೇರೆ ಏನೂ ಹಾಕೋದಕ್ಕೆ ಹೋಗ್ಬೇಡಿ, ಆಮೇಲೆ ಹೇಳ್ತಾ ಹೋಗ್ತೀನಿ. ಮೂರು ನಿಮಿಷ ಕುದಿಸ್ಕೊಳ್ಳಿ, ಆಯಿತಾ. ಇದನ್ನೇ ಜಾಸ್ತಿ ಹೇಳ್ತಾ ಇದ್ದೀನಿ, ಅರ್ಥ ಆಗೋದಿಲ್ಲ ಅಂತ. ಬೋಂಡ ಆಲ್ರೆಡಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು ಬೋಂಡ. ಹಾಗಾಗಿ ಸ್ವಲ್ಪ ಇಲ್ಲಿ ನನ್ನ ಮಗಳು ಸೌಂಡ್ ಮಾಡ್ತಾ ಇದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ. ಇದೆಲ್ಲ ಇದ್ದಿದ್ದೆ, ಮಕ್ಕಳಿದ್ದಾರೆ ಅಂತಂದರೆ ಸೌಂಡ್ ಮಾಡ್ದಂಗೆ ಇರೋದಕ್ಕೆ ಆಗೋದಿಲ್ಲ. ಬೋಂಡ ಇಲ್ಲಿ ಚಿಕ್ಕ ಚಿಕ್ಕದಾಗೆ ಹಾಕಿದ್ದೀವಿ ಫ್ರೆಂಡ್ಸ್. ಅದು ದೊಡ್ಡದಾದ್ರೆ ನಮ್ಮ ಮನೇಲಿ ಮಕ್ಕಳು ತಿನ್ನೋದಿಲ್ಲ, ಅಯ್ಯೋ ಇದೇನು ಹಿಂಗೈತೆ ಹಿಂಗೈತೆ ಅಂತ, ಮತ್ತು ಹಿಟ್ಟು ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಚಿಕ್ಕದಾಗೆ ಬಿಡು ಅಂತ ಹೇಳ್ಬಿಟ್ಟು ಬೋಂಡ ಎಲ್ಲ ರೆಡಿ ಆಗಿದ್ದಾಯಿತು. ಇಲ್ಲಿ ನಾನು ಆಲ್ರೆಡಿ ಮೂರು ನಿಮಿಷ ಬೇಯಿಸ್ಕೊಂಡಿದ್ದ ನಂತರ ಹಾಲು ಬಿಟ್ಕೊಂಡಿದ್ದೀನಿ. ಗಟ್ಟಿ ಹಾಲೇ ಬಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಕಾಲು ಲೀಟ್ರಿಗಿಂತ ಮೇಲೆ ಹಾಕ್ಕೊಂಡಿದ್ದೀನಿ, ಒಂದು ಎಷ್ಟು ಗ್ರಾಮ್ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಕಾಲು ಲೀಟ್ರಿಗಿಂತ ಮೇಲೆ ಹಾಕ್ಕೊಂಡಿದ್ದೀನಿ. ಅದು ಹಾಲನ್ನು ಹಾಕ್ಕೊಂಡು ಮತ್ತೆ ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಹಾಲು ಚೆನ್ನಾಗಿ ಕುದಿಸ್ಕೊಂಡಷ್ಟು ತುಂಬ ಟೇಸ್ಟಿಯಾಗಿ ಬಿಡುತ್ತೆ. ಹಾಲಲ್ಲೇ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಎರಡು ನಿಮಿಷ, ಅದು ಮೂರು ನಿಮಿಷ ನೀರಲ್ಲಿ ಕುದಿಸ್ಕೋಬೇಕು. ಟೋಟಲಾಗಿ ಐದು ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಕುದಿಸ್ಕೊಂಡಿದ್ದಾಗಿದೆ. ಲಾಸ್ಟಿಗೆ ಸ್ವಲ್ಪ ಕುದಿಯೋ ಟೈಮಿಗೆ ಸಕ್ಕರೆ ಹಾಕ್ಕೊಳ್ಬೇಕಾಗುತ್ತೆ. ಲಾಸ್ಟಿಗೆ ಸಕ್ಕರೆ ಹಾಕ್ಕೊಂಡು ಏಲಕ್ಕಿನೇ ಹಾಕ್ಕೊಳ್ಳಿ. ಸಕ್ಕರೆ ಹಾಕೊಳ್ಳೋ ಟೈಮಿಗೆ ಏಲಕ್ಕಿ, ಸಕ್ಕರೆ, ತುಪ್ಪ ಎಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಸಕ್ಕರೆ ಹಾಕ್ಕೊಂಡ್ರೆ ನೀವೇನೇ ಸ್ವೀಟ್ ಮಾಡಿದರೂ ಸಹಿತ ತುಂಬ ಟೇಸ್ಟಿಯಾಗಿ ಒಂಥರ ಗ್ಲಾಸಿ ಟೈಪ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿರುತ್ತೆ ತಿನ್ನೋದಕ್ಕೂ ಸಹಿತ. ಆಲ್ರೆಡಿ ಇದು ಕೇಸರಿ ಬಾತು, ಸಾರಿ ಕೇಸರಿ ಬಾತ್ ಅಲ್ಲ ಇದು, ಏನಪ್ಪ ಅಂತಂದರೆ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ಸಕ್ಕರೆ ಹಾಕ್ಕೊಂಡಿದ್ದ ನಂತರ ಒಂದು ನಿಮಿಷ ಕುದಿಸ್ಕೊಳ್ಳಿ, ಸಕ್ಕರೆ ಬೇಗ ಕರಗುತ್ತೆ ಅಲ್ವಾ. ಹಾಗಾಗಿ ಒಂದು ಬೌಲಿಗೆ ಎತ್ತಿಟ್ಕೊಂಡು ಲಾಸ್ಟಲ್ಲಿ ನಾನು ಫಸ್ಟಿಗೆ ಕ್ಯಾರೆಟ್ ಹಲ್ವ ಮಾಡೋದು ಅಂತಂದರೆ ತುಪ್ಪದಲ್ಲೇ ಗೋಡಂಬಿ, ದ್ರಾಕ್ಷಿ ಅದೆಲ್ಲ ಹುಡ್ ಹುರ್ಕೊಳ್ತಾರೆ. ನಂದು ಹಾಗಲ್ಲ, ಲಾಸ್ಟಿಗೆ ನಂದು ಬಾದಾಮಿ ಎಲ್ಲ ಕಟ್ ಮಾಡ್ಕೊಂಡು ಲಾಸ್ಟಿಗೆ ಹಾಕ್ಕೊಳ್ತೀನಿ, ಆಯಿತಾ. ಹಾಗಾದರೆ ತುಂಬ ಟೇಸ್ಟಿಯಾಗಿರುತ್ತೆ, ನನಗೆ ಹಾಗೆ ತುಂಬ ಇಷ್ಟ. ನಮ್ಮ ಹತ್ರ ಬಾದಾಮಿ ಏನೂ ಇರಲಿಲ್ಲ ಅಂತ ಇವಾಗ ನಾನು ದ್ರಾಕ್ಷಿನ ಡೆಕೋರೇಷನ್ ಮಾಡಿ ಫ್ಯಾಮಿಲಿ ಸಮೇತ ತಿನ್ನೋದಕ್ಕೆ ಬರ್ತಾಯಿದ್ವಿ. ತಿನ್ನೋದಕ್ಕೆ ಬರ್ತಾಯಿಲ್ಲ, ಟೇಸ್ಟ್ ಮಾಡೋದಕ್ಕೆ ನಿಮ್ಮೆಲ್ರಿಗೂ ಸಹಿತ ತೋರಿಸ್ಬೇಕಲ್ವ, ಹಾಗಾಗಿ ಟೇಸ್ಟ್ ಮಾಡಿದ್ದಾಯಿತು, ತುಂಬ ಚೆನ್ನಾಗಿತ್ತು. ರಂಗ ಅಂತೂ ತುಂಬ ಇಷ್ಟ, ಈ ಥರ ಮಾಡ್ಕೊಡೋದು ಅಂದರೆ ನನಗೆ ತುಂಬ ಇಷ್ಟ.
ಬೇರೆ ಬೇರೆ ಥರ ಮಾಡ್ಬೋದು. ನನಗೆ ಈ ಥರ ಪ್ರೆಗ್ನೆನ್ಸಿಯಿಂದಲೂ ಈ ಥರ ಟೇಸ್ಟ್ ಮಾಡಿ ತುಂಬ ಅಭ್ಯಾಸ ಇರೋದ್ರಿಂದ ಇದೇ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ. ಯಶಿಕಾ ಅಂತೂ ನೋಡಿ ಎಷ್ಟು ಫುಲ್ಲು ಅವಳಿಗೆ ಖುಷಿ ಪಡ್ಕೊಂಡು ತಿಂತಾ ಇದ್ದಾಳೆ ಅಂತಂದರೆ ತುಂಬ ಇಷ್ಟಪಟ್ಕೊಂಡು ತಿಂತಾ ಇದ್ದಾಳೆ. ಅವಳಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದ್ಲು. ಇನ್ನು ನಮ್ಮ ನಮ್ಮ ಡೋರ ಕತೆಗೆ ಬಂದುಬಿಟ್ರೆ ಅವಳಿಗೆ ರಾಗಿ ಸರಿ ನೈಟ್ ಹೊತ್ತು ಆಯಿತು ಅಂತಂದರೆ ರಾಗಿ ಸರಿ ತಿನ್ನಿಸ್ಬಿಟ್ಟು ಆರಾಮ್ಸಾಗಿ ಮಲಗಿಸ್ಬಿಟ್ರೆ ಚೆನ್ನಾಗಿ ಆಟ ಆಡ್ಕೊಂಡು ಮಲ್ಕೋತಾಳೆ. ಮತ್ತು ನೈಟ್ ಹೊತ್ತು ಅವಾಗವಾಗ ಎದ್ದೊಳೋದಿಲ್ಲ. ನೈಟ್ ಹೊತ್ತು ಮಗು ಎದ್ದೊಳುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ನೈಟ್ ಹೊತ್ತು ನಮ್ಮ ಡೋರ ಒಂದು ಎರಡೂವರೆ ಇಲ್ಲ ಒಂದೂವರೆಯಿಂದ ಎರಡೂವರೆ ಒಳಗಡೆ ಎದ್ದೊಳ್ತಾಳೆ. ಬರೀ ಹಾಲು ಕುಡಿಸಿ ಮತ್ತೆ ಮಲಗಿಸ್ಬೇಕಾಗುತ್ತೆ. ನಾನು ಹಾಲು ಕುಡಿಸಿ ತೊಟ್ಲಲ್ಲಿ ಮಲಗಿಸೋದಕ್ಕೆ ಹೋಗೋದಿಲ್ಲ, ಮತ್ತೆ ನನ್ನ ಪಕ್ಕನೇ ಮಲಗಿಸ್ಕೊಂಡ್ಬಿಡ್ತೀನಿ. ಮತ್ತೆ ಅಲ್ಲಿ ಮಲಗಿಸ್ಬಿಟ್ರೆ ಅವಳಿಗೆ ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಪಕ್ಕದಲ್ಲಿ ಮಲ್ಕೊಂಡ್ರೆ ಆರಾಮ್ಸಾಗಿ ಮಲ್ಕೋತಾಳಲ್ವ ಅಂತ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. <laughs> ಡೋರಾ ವಾಯ್ಸ್ ಕೇಳಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ಸಾಂಬಾರು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಮಿಕ್ಸ್ಡ್ ಕಾಳೆಲ್ಲ ಹಾಕಿ ಇದಕ್ಕೆ ತೊಗರಿಬೇಳೆ ಮತ್ತು ಹಸಿ ಬಟಾಣಿ ಎಲ್ಲ ಹಾಕಿ ಮಾಡಿದ್ದೆ. ತುಂಬ ಬ್ರಾಹ್ಮಣರು ಸ್ಟೈಲಲ್ಲೇ ಬಂದಿತ್ತು ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿದೆ. ನಮ್ಮ ಡೋರಾ ಮಾತಾಡ್ತಾ ಇದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Dora bye ಮಾಡು, ಬಾಯ್ ಬಾಯ್.